ಅವ್ರ ತಪಸ್ಸಿನೊಳಗಿನ ಬಯಕೆ ನಮ್ಮ ಗುರುಪಾದಕ್ಕೆ ಅರಿವಾಯ್ತು.
ಹಂಗಿದ್ರೆ ನೀವು ಗುರುವೇ?
ನೀನ್ ಗುರು ಆಗಿದ್ರೆ ನಿನ್ ಕೊರಳಾಗಿನ ರುದ್ರಾಕ್ಷಿಯಲ್ಲಿ,
ಹಣೆ ಮೇಲಿನ ಯುವತಿಯಲ್ಲಿ,
ಎದೆ ಮೇಲಿನ ಸ್ವಾಮಿಯಲ್ಲಿ,
ಚಿನ್ನದ ಕರಡಿಕೆಯಲ್ಲಿ.
ಹಾಳಾಗಿ ಹೋಗ್ಲಿ, ಒಂದ್ ತುಂಡು ದಾರಾನು ಕಟ್ಕೊಂಡಿಲ್ಲ. ಇವನೇನಾದ್ರೂ ಗುರು ಆಗ್ಬಿಟ್ರೆ ಈ ತಿಪ್ಪನೆ ಮಠ ಆಗ್ಬಿಡುತ್ತೆ. ಏ ನಡ್ರಿ.
ಅಬ್ಬಾ ಬಾರ್ದವ್ರ, ಒತ್ತಾಯ್ತು ಕಣ್ರಪ್ಪ, ದಾರಿ ಬಿಡ್ರಪ್ಪ.
ಲೇ ತಿರುಬಾಕಿ, ಬಡಪಾಯಿ ಅಂತ ಬಾಯಿ ಮಾತ್ರ ಹೇಳಿದ್ರೆ ಇವನು ಬಗ್ಗಂಗಿಲ್ಲ ಕಣ. ಇಕ್ಲ ಹಾಕ್ಲಾ.
ನಾಲಿಗಿಲ್ಲದ ಹಾಗಂಟ ನಾದ ಶಬ್ದ ಮಾಡು, ಕೂಗಲಾರದ ಕಲ್ಲು ಬಸವ ಕೊಳ್ಳನತ್ರಿ ಗುಡ್ಡ ಹಾಕು, ಕೂಗಲಾರದ ಕೊಲ್ಲು ಕೋಳಿ ಕೊಕ್ಕೊಕ್ಕೋ ಕೂಗು ನೇನು.
ನಾಲಿಗಿಲ್ಲದ ಹೇಗಂಟೆ ನಾದ ಶಬ್ದ ಮಾಡೋ ನೀನು.
ನಾಲಿಗಿಲ್ಲದ ಹೇಗಂಟೆ ನಾದ ಶಬ್ದ ಮಾಡೋ ನೀನು.
ನುಡಿಲಾರದ ಕಲ್ಲು ಕೋಳಿ ಕೊಕ್ಕೊಕ್ಕೋ ಕೂಗು ನೀನು.
ನುಡಿಯಲಾರದ ಕಲ್ಲು ಕೋಳಿ ಕೊಕ್ಕೊಕ್ಕೋ ಕೂಗು ನೀನು.
ಕೂಗಲಾರದ ಕಲ್ಲು ಬಸವ ಕೊಳ್ಳ ನೆತ್ತಿ ಗುಟುರು ಹಾಕು.
ಕೂಗಲಾರದ ಕಲ್ಲು ಬಸವ ಕೊಳ್ಳ ನೆತ್ತಿ ಗುಟುರು ಹಾಕು.
ಕೂಗಲಾರದ
ಕಲ್ಲು ಬಸವ ಕೊಳ್ಳ ನೆತ್ತಿ ಗುಟುರು ಹಾಕು. ಮಂಟೇದ ಸ್ವಾಮಿ ಬನ್ನಿ ಪವಾಡ. ಗುರುಲಿಂಗಯ್ಯ ದಯ ಮಾಡೋ.